Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಪ್ರತಿಭಾವಂತ ಮಕ್ಕಳಿಗೆ ಹಾಲುಮತ ಸಮಾಜದಿಂದ ಸನ್ಮಾನ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ನಾಗರಮಡುವು ಗ್ರಾಮದಲ್ಲಿ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ 75%ಕ್ಕಿಂತ ಹೆಚ್ಚು ಅಂಕ ಪಡೆದ 100 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಹಾಗೂ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಶೋಷಿತ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷರಾದ ಕೆ ರಾಮಚಂದ್ರಪ್ಪ ಕಾರ್ಯಕ್ರಮ ಉದ್ಘಾಟಿಸಿದರು. ಕರ್ನಾಟಕ ಪ್ರದೇಶ ಕುರುಬ ಸಂಘದ ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ ಹಾಗೂ ಚಿನ್ನಯ್ಯ ಸ್ವಾಮಿ ಅಮೋಗಿಮಠ್ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದರು. ತಾಲೂಕು ಕುರುಬ ಸಮಾಜದ ಅಧ್ಯಕ್ಷ ಹೊನ್ನಪ್ಪ ಕೋಟೆ ಅಧ್ಯಕ್ಷತೆ ವಹಿಸಿದ್ದರು. ಮಹೇಶ ಆರೋಗ್ಯರಿ ಕಾರ್ಯಕ್ರಮದ ಉಪನ್ಯಾಸ ನೀಡಿದರು. ಮುಖ್ಯ ಅತಿಥಿಗಳಾಗಿ ಬಾಗಲಕೋಟೆಯ ಪಿಎಸ್ಐ ಪ್ರಕಾಶ್ ಬಣಕಾರ್, ಫಕ್ಕೀರಪ್ಪ ಹೆಬ್ಸೂರ್, ಶಶಿಧರ್ ರೊಳ್ಳಿ, ರಾಮಕೃಷ್ಣ ದೊಡ್ಡಮನಿ, ರಾಮಣ್ಣ ಲಮಾಣಿ, ಹುಮಾಯೂನ್ ಮಾಗಡಿ, ಮಂಜುನಾಥ ಘಂಟಿ, ಮೈಲಾರಪ್ಪ ಹದಿಮನಿ, ಆನಂದ ಮಾಳೆಕೋಪ್, ಸುರೇಶ್ ತಳ್ಳಳ್ಳಿ, ಶಂಕರ ಭಾವಿ, ದೇವಪ್ಪ ಭಟ್ಟೂರ್, ಶೇಖಣ್ಣ ಕಾಳೆ, ಈಶ್ವರಪ್ಪ ಹೊನ್ನಪ್ಪನವರ್, ಡಿಕೆ ಹೊನ್ನಪ್ಪನವರ್, ಜಡಿಯಪ್ಪ ಹೊನ್ನಪ್ಪನವರ್, ವಸಂತ ಜಗ್ಲರ್, ಮಹೇಂದ್ರ ಹುಡ್ಚನ್ನವರ್, ಯಲ್ಲಪ್ಪ ಸುರುಣಗಿ, ತಿಪ್ಪಣ್ಣ ಸಂಶಿ, ರಾಜೀವ್ ಮಡಿವಾಳರ್, ಅಣ್ಣಪ್ಪ ರಾಮಗಿರಿ, ಪ್ರಕಾಶ್ ಹೋರಿ, ಈರಪ್ಪ ಆನೆಪ್ಪನವರ್, ಪ್ರಕಾಶ್ ಆನೆಪ್ಪನವರ್, ಮುತ್ತಣ್ಣ ಚೌಡಾಳ್, ಮಲ್ಲಮ್ಮ ಆನೆಪ್ಪನವರ್, ಜಗದೀಶ್ ತಳ್ಳಳ್ಳಿ, ಈರಮ್ಮ ಚೆನ್ನಮ್ಮ ಹುಳಕಮ್ಮನವರ್, ಹನುಮಂತ ಗೊಜ್ನೂರ್, ಮಂಜಪ್ಪ ಹಮಗಿ, ನೀಲಪ್ಪ ಬೂದಿಹಾಳ್, ಮಹೇಶ್ ಹುರ್ಕಣ್ಣವರ್, ಶಂಕರಪ್ಪ ಸುಬ್ನಳ್ಳಿ ಇನ್ನೂ ಅನೇಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.